ಕಲಬುರ್ಗಿ:ಖಾಸಗಿ ಹೋಟೆಲ್ನಲ್ಲಿ ಕಲಬುರ್ಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ವೈದ್ಯಕೀಯ ಸಚಿವ ಶರಣಪ್ರಕಾಶ ಪಾಟೀಲ, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷರಾದ ದೇವೇಂದ್ರಪ್ಪ ಮರತೂರ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಕುರುಬ ಸಮಾಜದ ನಾಯಕರು ಹಾಗೂ ಮುಖಂಡರ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಿಯಾಂಕ್ ಖರ್ಗೆ, ಜಿಲ್ಲೆಯಲ್ಲಿ ಸಮಾಜದ ಏನೇ ಸಮಸ್ಯೆ ಬಂದರೂ ಅದು ನನ್ನ ಸಮಸ್ಯೆ ಆಗಿರುತ್ತದೆ ಮತ್ತು ಈ ಬಾರಿ ಲೋಕಸಭೆಯಲ್ಲಿ ಕುರುಬ ಸಮುದಾಯದ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ ನೀಡುವಂತೆ ಕೋರಿಕೊಂಡರು. ಈ ಸಂದರ್ಭದಲ್ಲಿ ಕುರುಬ ಸಂಘದ ಜಿಲ್ಲಾಧ್ಯಕ್ಷ ಗುರುನಾಥ ಪೂಜಾರಿ, ಭಗವಂತರಾಯ ಪಾಟೀಲ, ನಾಗೇಶ್ ಮುಚಖೇಡ್, ಧರ್ಮರಾಯ ಹೇರೂರ್, ತಿಪ್ಪಣ್ಣ ಬಳಬಟ್ಟಿ, ಮಲ್ಲಿಕಾರ್ಜುನ್ ಭಂಕೂರ್, ನಿರ್ಮಲ ಬರಗಾಲಿ, ನಾಗರಾಜ್ ಪೂಜಾರಿ, ಕುಸನೂರು ಮತ್ತು ಕುರುಬ ಸಮಾಜದ ಎಲ್ಲ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಯಾಕಂದ್ರೆ ಈ ಸಭೆ ಪ್ರಾರಂಭ ಆಗ್ಬೇಕಾಗಿತ್ತು 2:30-3 ಗಂಟೆಗೆ, ಪ್ರಾರಂಭ ಆಗಿದ್ದು 4:30ಗೆ, ಈಗಾಗಲೇ 6:30 ಆಗಿದೆ. ಇನ್ನ ಬೇರೆ ಕಾರ್ಯಕ್ರಮ ಈಗಾಗಲೇ 1.5 ತಾಸು ಮುಂದೆ ಹೋಗಿದೆ. ಸೊ ಆಮೇಲೆ ನಮ್ಗೆ 10 ಗಂಟೆ ಆದ್ಮೇಲೆ ಪ್ರಚಾರ ಮಾಡ್ಲಿಕ್ಕೆ ಕೂಡ ನಮ್ಗೆ ಅವಕಾಶ ಇರೋದಿಲ್ಲ. ಸೊ ಅದರಿಂದ ಬರೇ 5-10 ನಿಮಿಷದಲ್ಲಿ ತಾವೇನ್ ಹೇಳಿದೀರಾ ಅದ್ರ ಬಗ್ಗೆ ಅಷ್ಟೇ, ಬೇರೆ ನಮ್ದೇನು ವೈಯಕ್ತಿಕ ವಿಚಾರಗಳು ಯಾವುದೇ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮೊದಲನೇದಾಗಿ ಈ ಸಭೆಗೆ ಆಗಮಿಸಿದಂತ ಆತ್ಮೀಯರು, ಹಿರಿಯರಾದಂತ ದೇವೇಂದ್ರ ಮರ್ತೂರ್ ಸಾಹೇಬ್ರೆ, ಶ್ರೀ ಗುರುನಾಥ್ ಅವರೇ, ಶ್ರೀ ಬೈಲಪ್ಪ ಅವರೇ, ಶ್ರೀ ತಿಪ್ಪಣ್ಣಪ್ಪ ಅವರೇ, ಸಾಕಷ್ಟು ಅವಕಾಶ ಕೊಟ್ಟಿದ್ದಾರೆ. ಸಾಕಷ್ಟು ನನಗೆ ವೈಯಕ್ತಿಕವಾಗಿ ಅವರು ಬಹಳ ಪ್ರೀತಿ ಮಾಡಿ ವಿಶ್ವಾಸದಿಂದ ಕಾಣ್ತಾರೆ. ನಮ್ದೇನಾದ್ರೂ ಸಲಹೆ ಇದ್ರೂ ಕೂಡ ಬಹಳ ತಾಳ್ಮೆಯಿಂದ ಕೇಳ್ತಾರೆ. ಸೊ ಅವರಿಗೂ ಸದಾ ನಾನು ಚಿರಋಣಿಯಾಗಿರ್ತೀನಿ. ಆದ್ರೆ ನಮ್ಮ ಜಿಲ್ಲೆಯ ಸಮಸ್ಯೆಗಳು ಬಂದಾಗ ಸಮಾಜದ್ದು ಅದು ನನ್ನ ಸಮಸ್ಯೆ. ಅವ್ರ ಹತ್ರ ನಾವು ವಾಲಿಬಾಲ್ ಹಾಕ್ದಂಗೆ ವಾಲಿ ಮಾಡಲ್ಲ, ಅಲ್ಲಿ ಬಾಲ್ ಅಲ್ಲಿ ಹಾಕಲ್ಲ. ಏನಿದ್ರು ನಾವೇ ಗುದ್ದಾಡೋಣ, ನಾವೇ ಮಾಡೋಣ, ಪರಿಹಾರ ನಾವೇ ಕಂಡ್ಕೊಳ್ಳೋಣ ಅಂತ ನಿಮ್ಗೆ ಹೇಳ್ತಾ ಕೊನೆಯದಾಗಿ ಮತ್ತೊಮ್ಮೆ ಒಂದು ನಿಮಿಷ, ಕೊನೆಯದಾಗಿ ಮತ್ತೊಮ್ಮೆ ತಾವೆಲ್ಲರೂ ಈ ತುರ್ತು ಸಭೆಗೆ ತಾವು ಬಂದು ನಮ್ಗೆಲ್ಲ ಸಹಕಾರ ನೀಡಿದ್ದೀರಾ. ಮುಂಬರುವ ದಿನಗಳಲ್ಲಿ ತಾವು ಹೇಳ್ದಂಗೆ ಇವತ್ತೇ
ಗುಲ್ಬರ್ಗ ಲೋಕಸಭೆಯ ಸಮಾಜದ ಎಲ್ಲ ಆತ್ಮೀಯ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ನಾಯಕರು, ಯುವಕರು, ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿಯವರೇ, ಅಭಿವೃದ್ಧಿಯ ಹರಿಕಾರರು, ನಮ್ಮೆಲ್ಲರ ಆತ್ಮೀಯರು ಆದ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಜಿಯವರೇ, ದಯವಿಟ್ಟು ಯಾರೂ ತಪ್ಪು ತಿಳ್ಕೋಬಾರ್ದು. ವೇದಿಕೆ ಮೇಲಿರುವ ಎಲ್ಲ ನನ್ನ ಆತ್ಮೀಯ ಸಮಾಜದ ಹಿರಿಯರೇ, ಬಂಧುಗಳೇ, ಯಾಕಂದ್ರೆ ನಾ ಅದಕ್ಕೆ ನನಗೆ ಮೊದಲು ಮಾತಾಡಂದ್ರು ಎಲ್ಲರೂ ನೀವು ಮಾತಾಡೋದು ಇಂಪಾರ್ಟೆಂಟ್ ಇತ್ತು, ಅದಕ್ಕೆ ನಾನು ಎಲ್ಲರದು ಹಚ್ಚಿ ಆಮೇಲೆ ನನಗೆ ಕೊಡಪ್ಪ ಅಂತ ನಾನು ಹೇಳಿದೆ. ಯಾಕಂದ್ರೆ ಸಮಯದ ಅಭಾವದಲ್ಲಿ ನಾವು ನೀವು ಯಾವಾಗಲೂ ಮಾತಾಡ್ತಾ ಇರ್ತೀವಿ. ನಾ ಎರಡೇ ಮಾತಿನಲ್ಲಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಚುನಾವಣೆ ಹೆಂಗಿದೆ ಅಂದ್ರ, ಒಬ್ಬ ಕೆಲಸಗಾರ ಬೇಕು, ಕೆಲಸ ಬೇಕು ಅನ್ನುವಂಥ ಚುನಾವಣೆ.
ಇವತ್ತು 5 ವರ್ಷ ಅವಧಿ ಮುಗಿಸಿದಂತ ಹಿಂದಿನ MP ಏನ್ ಕೆಲಸ ಮಾಡಿಲ್ಲ. ಹಿಂದಿನ ನಮ್ಮ ನಾಯಕರು, ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಖರ್ಗೆಜಿಯವರು ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸಗಳು, ಅವ್ರು ತರ್ತಕ್ಕಂಥ ರೈಲ್ವೆ ಡಿವಿಷನ್ ಇರ್ಬೋದು, ಆಕಾಶವಾಣಿ ಕೇಂದ್ರಗಳು, ಅನೇಕ ಕಾರ್ಯಕ್ರಮಗಳನ್ನ ಅವರು ವಾಪಸ್ ಹೋಗಿದ್ದಾರೆ. ಹಿಂದಿನ ನಾಯಕರು ಸನ್ಮಾನ್ಯ AICC ಅಧ್ಯಕ್ಷರು ಮಾಡಿರ್ತಕ್ಕಂಥ ಕೆಲಸಗಳು, ಆ ಕೆಲಸಕ್ಕೆ ಈಗಿನ ಲೋಕಸಭಾ ಸದಸ್ಯರು ಸುಣ್ಣ ಬಣ್ಣ ಮಾಡ್ಲಿಕ್ಕಾಗಲ್ಲ, ಮಾಡೇ ಇಲ್ಲ. ಅನೇಕ ನಿಮ್ಮೆಲ್ಲ ಕಣ್ಣೆದುರಿದೆ. ದಯವಿಟ್ಟು ಸಮಾಜ, ನಾವೆಲ್ಲ ಒಬ್ಬ ಮಹಾನ್ ನಾಯಕರು ಶ್ರೀಮಾನ್ ಪ್ರಿಯಾಂಕ್ ಖರ್ಗೆ ಅವರು ಚಿತ್ತಾಪುರಕ್ಕಿರ್ಬೋದು, ಗುಲ್ಬರ್ಗಾ ಜಿಲ್ಲೆಗಿರ್ಬೋದು, ಅನೇಕ ವಿಷಯಗಳಲ್ಲಿ ಆ ವಿಷಯಗಳ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚಿಸ್ತಾರೆ, ಅದ್ರ ಬಗ್ಗೆ ನಿರ್ಣಯ ತಗೊಳ್ಳೋಕೆ ಹಚ್ತಾರೆ. ಅಂತ ಒಬ್ಬ ನಾಯಕರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಜಾಸ್ತಿ ಹೇಳ್ಬೇಕಲ್ಲ. ಅದ್ರ ಜೊತೆಲೆ ಶ್ರೀಮಾನ್ ವೈದ್ಯಕೀಯ ಶಿಕ್ಷಣ ಸಚಿವರು ಏನೇನ್ ಮಾಡಿದಾರೆ ಅಂದ್ರೆ ಎಲ್ಲಾ ನೋಡ್ಗಡೆಯಲ್ಲಿ ನಿಮಗೆ ಗುಲ್ಬರ್ಗ ಜಿಲ್ಲೆಯಲ್ಲಿ ವೈದ್ಯಕೀಯ ಹಬ್ ಆಗಿದೆ. ವೈದ್ಯಕೀಯ ಎಲ್ಲಾ ದೃಷ್ಟಿಯಲ್ಲಿ ನೋಡಿದ್ರು ಇವತ್ತು ಆ ಕ್ಯಾನ್ಸರ್ ಆಸ್ಪತ್ರೆ ಇರ್ಬೋದು, ತಾಯಿ ಮಕ್ಕಳ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಮತ್ತು ಅನೇಕವರು ಕೆಲಸಗಳನ್ನ ಮಾಡಿದ್ದಾರೆ. ನಾವ್ಯಾರು ಅವರಿಬ್ರು ಎಂದೂ ಸುಳ್ಳು ಹೇಳಿ ಮತ ಕೇಳ್ತಾ ಇಲ್ಲ, ಬಂದವರಿಗೆ ಸುಳ್ಳು ಹೇಳಿ ಕಳಿಸ್ತಾ ಇಲ್ಲ. ಅಂತ ಒಬ್ರು ನಾಯಕರಿದ್ದಾರೆ. ಅವರೆಲ್ಲ ಕೆಲಸದ ಬಗ್ಗೆ ತಮ್ಗೆಲ್ಲರೂ ಮತ್ತೊಂದು ಸಮಯ ಸಿಕ್ಕಾಗ ಮಾತಾಡೋಣ. ನಾನು ಜಾಸ್ತಿ ಸಮಯ ತಗೊಳ್ಳಿ, ಯಾಕಂದ್ರೆ ಅವ್ರು ಮಾತಾಡೋದು ಬಹಳ ಇಂಪಾರ್ಟೆಂಟ್ ಅದ. ನಾವು ನೀವು ಅನೇಕ ಸಲ ಸಮಾಜ ಮೀಟಿಂಗ್ ನಲ್ಲಿ ಮತ್ತೊಂದ್ ಕಡೆ ಮಾತಾಡಿರ್ತೀವಿ, ಅವ್ರು ಮಾತಾಡೋದು ಬಹಳ ಮುಖ್ಯ ಅದ. ದಯವಿಟ್ಟು ನನ್ನನ್ನ ನಿಗಮ ಮಂಡಳಿಯ ಅಧ್ಯಕ್ಷ ಬಹಳ ಸುಮಾರು ದಿನಗಳಿಂದ 25-30 ವರ್ಷಗಳಿಂದ ಈಗ ಹೋಗ್ತಾ ಇತ್ತು. ಮಾಡೋರು ನೀವೆಲ್ಲ ಹೇಳ್ತೀರಿ, ನಿಮ್ಗೆ ಏನು ಮಾಡಿಲ್ಲ, ನಮ್ಗೇನ್ ಮಾಡ್ತಾರ ಅಂತಕ್ಕಂಥದ್ದು ಕಾರ್ಯಕರ್ತರ ಅಲ್ಲಿ ಸಮಾಜದ ಮುಖಂಡರ ಬಳಿ ಭಾವನೆ ಇತ್ತು. ಅದನ್ನು ಹೋಗಲಾಡಿಸಿದ್ದಾರೆ. ನಾನು ಸುಮಾರು 35-40 ವರ್ಷಗಳಿಂದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಬೆಂಬಲ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದು ನೋಡಿ ಅವರೆಲ್ಲ ಮತ್ತು ಪ್ರಿಯಾಂಕ್ ಜಿ ಅವರು, ಶರಣ್ ಪ್ರಕಾಶ್ ಪಾಟೀಲ್ರು ಎಲ್ಲರೂ ಹೇಳಿ ನನ್ನನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಕೂಗಿಲಿಂದ ನನ್ನನ್ನ ನಿಗಮ ಮಂಡಳಿ ಅಧ್ಯಕ್ಷ ಮಾಡಿದ್ದಾರೆ. ಅವರನ್ನು ನಾವು ನಿಮ್ಮೆಲ್ಲರ ಮುಖಾಂತರ ಅಭಿನಂದಿಸ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲರೂ ಈ ಚುನಾವಣೆಯಲ್ಲಿ ಯಾವುದೇ ಏನು ನೋಡದೆ, ಯಾವುದಕ್ಕೂ ಅಪೇಕ್ಷೆ ಪಡದೆ ಪ್ರಾಮಾಣಿಕವಾಗಿ ನಾವು ನಮ್ಮ ಅಕ್ಕಂದಿರು, ನಾವಿರ್ತಕ್ಕಂಥ ಗಲ್ಲಿಯಲ್ಲಿ ಇರ್ತಕ್ಕಂಥವ್ರು, ನಮ್ಮ ಭಗವಂತರಾಯ ಹೇಳ್ದಂಗ ಒಂದು ಟೀಮ್ ಮಾಡ್ಕೊಡ್ತಾರೆ. ಪ್ರತಿ ತಾಲೂಕಿನಲ್ಲಿ ಒಂದೊಂದು ಟೀಮ್ ಮಾಡಿ ಜಿಲ್ಲಾ ಪಂಚಾಯತಿ ಹೋಬಳಿ ಮಟ್ಟದಲ್ಲಿ ಓಡಾಡಿ ಮನೆ ಮನೆಗೆ ಹೋಗಿ ತಿಳಿಸಿ ಹೇಳಿ, ಏನ್ರಿ ಈ ಚುನಾವಣೆಯಲ್ಲಿ ಅವರಿಗೆ ನಾವು ನೀವು ಆಯ್ಕೆ ತಗೊಂಬರ್ರಿ, ಆಯ್ಕೆ ಮಾಡ್ಕೊಂಬರ್ರಿ ರಾಧಾಕೃಷ್ಣಜಿ ಅವ್ರನ್ನ, ನಾವು ನೀವು ಕೂಡಿ ಅವ್ರನ್ನ ದಿಲ್ಲಿಗೆ ಒಯ್ಯೋದು ನಮ್ಮ ಜವಾಬ್ದಾರಿ. ಇವರಿಬ್ರು ನಾಯಕರ ಸಪೋರ್ಟ್ಲಿಂದ ಆ ST ಅನ್ನ ನಾವು ನೀವು ಬೆನ್ನತ್ತಿ ಮಾಡಿಸುವ ಪ್ರಯತ್ನ ಮಾಡ್ಬೋದು. ಆ ಹಿಂದಿನ ಮಂತ್ರಿ ಸುಳ್ಳು ಹೇಳಿ, MLA ಸುಳ್ಳು ಹೇಳಿ, MP, ಆ ಸುಳ್ಳಿನ ಮಾತಿಗೆ ಬೆಲೆ ಕೊಡ್ಬೇಡ್ರಿ. ಎಲ್ಲ ಕಡೆ ST ಮಾಡ್ತೀನಿ ಅಂತ ಲಾಸ್ಟ್ ಟೈಮ್ ಕೂಲಿ ಸಮಾಜ ಕುರುಬರಿಗೆ ಮೋಸ ಮಾಡಿದಂತ ವ್ಯಕ್ತಿಗೆ ತಾವ್ ಯಾರು ಓಟ್ ಕೊಡ್ಬೇಡ್ರಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ನಾನು ಎರಡು ಬಂದು ಮುಗಿಸ್ತೇನೆ. ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ಜಿ ಅವರು ಒಂದೆರಡು ಮಾತಾಡಬೇಕಾಗಿ ವಿನಂತಿ.